ಈ ದೇವರು ನಮ್ಮ ಮನೆಯ ದೇವರು, ನಿಮಗೆ ತೋರ್ಸೋಕೆ ಹೊರಟಿರೋದು. ನಮಗೆ ಹಬ್ಬ ಇತ್ತು, ಹಬ್ಬದ ದಿನ ಪೂಜೆ ಮಾಡ್ಸೋಕ್ಕೆ ಅಂತ ಹೋಗಿದ್ವಿ. ಈ ದೇವಸ್ಥಾನದಲ್ಲಿ ಏನು ವಿಶೇಷ ಅಂದರೆ, ಬಾಗಿಲು ತೆಗಿಯಲ್ಲ ಯಾವುದೇ ಹಬ್ಬದ ದಿನ ಆದರೂ ಅಷ್ಟೇ, ಯಾವ ದಿನ ಆದರೂ ತೆಗಿಯಲ್ಲ. ಶುಕ್ರವಾರ ಮಾತ್ರ ತೆಗಿತಾರೆ. ಅದು ಟೈಮಿಂಗ್ಸ್ ಪ್ರಕಾರ ಆ ಟೈಮಲ್ಲಿ ತೆಗೆದ್ಬಿಟ್ಟು ಬೇಗ ಮುಚ್ಚಿಬಿಡ್ತಾರೆ. ಹಬ್ಬಗಳಲ್ಲೂ ಬಂದು ಪೂಜೆ ಮಾಡಿಸಂದ್ರೆ ಬಾಗಿಲಲ್ಲೇ ಪೂಜೆ ಮಾಡಿಸ್ಬೇಕು. ಈ ನೋಡಿ, ಇದು ಗುಡಿಸ್ಲಲ್ಲೇ ಇರೋದು ಈ ದೇವರು. ಏನು ಅಂತ ಅಂದರೆ, ಎಷ್ಟೇ ಕೋಟಿ ಅದ್ಧೂರಿಯಾಗಿ ಖರ್ಚು ಮಾಡಿ ನಾವು ಮಾಡ್ತೀವಿ ಅಂತ ಅವರ ಭಕ್ತಾದಿಗಳು ಕೇಳಿದ್ರು ಈ ತಾಯಿ ನಾನು ಗುಡಿಸ್ಲಲ್ಲೇ ಇರಬೇಕು ಅಂತ ಕೇಳ್ಕೊಂಡಿರೋದು. ತುಂಬ ನಿಷ್ಠೆಯ ದೇವರು. ಇದಕ್ಕೆ ಅಂಟು ಮುಟ್ಟು ಏನೂ ಮಾಡೋಂಗಿಲ್ಲ. ಬಟ್ ಏನು ಬೇರೆದೆಲ್ಲ ನಡೆಯಲ್ಲ ಈ ದೇವಸ್ಥಾನದಲ್ಲಿ. ಅಷ್ಟು ವಿಶೇಷ ಅಂದರೆ ವಿಶೇಷ. ಇದು ತುಂಬ ಕಡೆ ಮನೆ ದೇವ್ರುಗಳು ತುಂಬ ದೂರದಿಂದೆಲ್ಲ ಬರ್ತಿರ್ತಾರೆ ಇಲ್ಲಿ ಪೂಜೆ ಮಾಡ್ಸೋಕ್ಕೆ. ಇದು ನಾಗಮಂಗಲ ತಾಲೂಕಲ್ಲಿ ಒಂದು ಪುಟ್ಟ ಹಳ್ಳಿ ಅಲ್ಲಿ ಬರುತ್ತೆ ಇದು ಈ ದೇವಸ್ಥಾನ. ತುಂಬ ದೂರದಿಂದ ಎಲ್ಲ ಬರ್ತಾರೆ ಪೂಜೆ ಮಾಡಿಸೋದಕ್ಕೆ ಇಲ್ಲಿ. ನಾವು ಹಬ್ಬಗಳಲ್ಲಿ ಬಂದು ಬಾಗಿಲಲ್ಲೇ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಅಕಸ್ಮಾತ್ ಒಳಗಡೆ ಮಾಡಬೇಕು ಅಂದರೆ ಶುಕ್ರವಾರ. ಇಂದ ಇನ್ನೊಂದು ಟೆಂಪಲ್ಗೆ ಬಂದ್ವಿ. ಇದು ಬಂದು ವೀರಭದ್ರ ಸ್ವಾಮಿ. ಇದು ನಮ್ಮ ಮನೆ ದೇವರೇ. ಅದು ಹೆಣ್ಣು ದೇವರು, ಇದು ಗಂಡು ದೇವರು. ಈ ಹಬ್ಬ ಇರುತ್ತೆ. ಇದು ಪಿತೃಪಕ್ಷ ಟೈಮಲ್ಲೇ, ನವರಾತ್ರಿ ಟೈಮಲ್ಲೇ ಈ ಹಬ್ಬ ಆಗೋದು. ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ಇದು ವೀರಭದ್ರ ಸ್ವಾಮಿ. ಇದು ನಾಗಮಂಗಲದಲ್ಲಿ ಇರೋದು. ಈ ದೇವಸ್ಥಾನಕ್ಕೆ ಕೊಂಡ ಮತ್ತು ಪೂಜೆ ಎಲ್ಲ ಇರುತ್ತೆ. ಹದಿನೈದು ದಿವಸದಿಂದನೇ ಎಲ್ಲ ನಡೀತಾನೆ ಇರುತ್ತೆ. ಇವತ್ತು ಇದು ಅಮಾಸೆ ಆದಮೇಲೆ ಮಂಗಳವಾರ ಬರುತ್ತಲ್ಲ, ಅವತ್ತೊಂದು ದಿನ ಇಲ್ಲಿ ಮತ್ತು ಹಬ್ಬ, ಜಾತ್ರೆ, ಪೂಜೆ ಎಲ್ಲ ಇರುತ್ತೆ. ಇಲ್ಲಿ ಮೆರವಣಿಗೆ ಎಲ್ಲ ಇರುತ್ತೆ. ಹಂಗಾಗಿ ಅವತ್ತಿನ ದಿನ ಎಲ್ಲ ಭಕ್ತಾದಿಗಳು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ಸೋಕೆ ಬರ್ತಾರೆ. ಮನೇಲಿ ಹಿಂದಿನ ದಿನ ಹಬ್ಬ ಮಾಡಿಕೊಂಡು ಮಂಗಳವಾರ, ಬುಧವಾರ ಬೆಳಗ್ಗೆ ಜಾತ್ರೆ ಇರುತ್ತೆ. ಪೂಜೆ ಮಾಡ್ಸೋಕ್ಕೆ ಮಂಗಳವಾರದಿಂದಲೇ ಸ್ಟಾರ್ಟ್ ಮಾಡ್ತಾರೆ. ಒಂದು ಹದಿನೈದು ದಿವಸದಿಂದ ಇರೋರು ಹಳ್ಳಿ ಕಡೆ ಇರೋರೆಲ್ಲ ಮಾಡ್ತಾರೆ. ದೂರದಿಂದ ಬರೋರೆಲ್ಲ ಮಂಗಳವಾರ, ಬುಧವಾರ ಬಂದು ಮಾಡ್ತಾರೆ. ನಾವು ಹಬ್ಬ ಮಾಡಿಕೊಂಡು ಈ ದೇವ್ರು ಮಾಡೋಣ ಅಂತ ನಾವು ಪ್ರತಿ ವರ್ಷವೂ ಮನೆ ದೇವ್ರಿಗೆ ಪೂಜೆ ಮಾಡ್ಸೋಕೆ ಹೋಗೇ ಹೋಗ್ತೀವಿ. ಹಂಗಾಗಿ ಇಲ್ಲಿ ಪೂಜೆ ನಡೀತಿರ್ತದೆ, ತುಂಬ ವಿಶೇಷ ಇರುತ್ತೆ. ಇಲ್ಲಿ ನೈಟೇನೆ ಕೊಂಡ ಪೂಜೆ ಎಲ್ಲ ದೇವರೆಲ್ಲ ಕರೆಸಿ ಎಲ್ಲ ಮಾಡ್ತಾರೆ. ಅದು ನೈಟ್ ಟೈಮ್ ನಡೀತೆ. ದೂರದಿಂದ ಇರೋರು ನೈಟೆಲ್ಲ ಬರೋಕ್ಕಾಗಲ್ವಲ್ಲ, ಹಂಗಾಗಿ ಮಾರನೇ ಬೆಳಗ್ಗೆ ಬರ್ತಾರೆ. ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಬರ್ತಾರೆ. ಇಲ್ಲಿ ತುಂಬ ಜನಗಳು ಬರ್ತಾನೆ ಇರ್ತಾರೆ. ನಮ್ಮ ಕಡೆ ಜಾತ್ರೆಲೆಲ್ಲ ಕಡಲೆಪುರಿ ಸಖತ್ತು ವಿಶೇಷ. ಅಂದರೆ ಜಾತ್ರೆಗೆ ಬರೋರೆಲ್ಲ ಕಡಲೆಪುರಿ ತೊಗೊಂಡೋಗಿ ಊರಿಗೆಲ್ಲ ಹಂಚ್ತಾರೆ, ಎಲ್ಲರ ಮನೆಗೂ ಕೊಡ್ತಾರೆ. ಅದೊಂದು ಪದ್ಧತಿ ನಮ್ಮ ಹಳ್ಳಿ ಕಡೆ. ಇಲ್ಲಿ ಜಾತ್ರೆಯಲ್ಲಿ ನಾವು ಕಡಲೆಪುರಿ ತಗೊಳ್ಳೋಣ ಅಂತ ಬಂದ್ವಿ. ನೋಡಿ, ಈಚೆ ಕಡೆ ಎಲ್ಲ ದೇವ್ರಿಗೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ನಾಗಮಂಗಲ.
ಐತೆ ಐತೆ ಬಾ, ಇಲ್ಲೇ ಐತೆ ಬಾ ಚೀಲ.
ಕೊಡು ಚಾಕೊಡು.
ಚೀಲ ಅದ ಯಾವ ಚೀಲ?
ಸಕ್ಕರೆ ಚೀಲ ಬಿಡೋದು, ಒಳ್ಳೆ ಚೀಲ ನೀನು. ಓ ಒಳ್ಳೆ ಪ್ಲಾಸ್ಟಿಕ್ ಐತೆ.
ಹಾಕಪ್ಪ. ಹಾಕು.
ಚಿಕ್ಕದೈತೆ, ಚಿಕ್ಕದೈತಲ್ಲ ಚಾಕಿಲ್ಲ.
ಇಲ್ಲಿ ಹಾಕ್ತೆ.
ನೀನು ಕೊಟ್ಟನಲ್ಲ.
ಇಲ್ಲಿ ಹಾಕಿದ್ನಲ್ಲ.
ಕೊಡು ಕೊಡು ಬಿಡು ಇವ್ರಿಗೆ.
ಆಯ್ತಾ ನೋಡಿ, ಎಷ್ಟು ಹಾಕಿದ್ರಿ ಈಗ?
ಇಲ್ಲ ಬಿಡಿ, ಇಲ್ಲ.
ಇಲ್ಲಿ ನೈಟು ಕೊಂಡ ಹಾಕಿದ್ರು. ಹರಕೆ ಇಟ್ಕೊಂಡಿರೋರು ಬಂದು ಹರಕೆ ಎಲ್ಲ ತೀರಿಸ್ಕೋತಾರೆ. ರಾತ್ರಿ ಎಲ್ಲ ಚೆನ್ನಾಗಿರ್ತು. ಇಲ್ಲಿ ನೋಡಿ, ನಾನು ಗಿಡ ತೋರಿಸ್ತೀನಿ. ನಾನು ಹೋದ ಸಲ ನಮ್ಮ ಮನೆಗೆ ಬಂದಾಗ ಈ ಗಿಡಗಳು ಇಷ್ಟಿರಲೇ ಇಲ್ಲ. ಸುಮ್ಮನೆ ಟೊಮೊಟೊ ಬೀಜ ಹಾಕಿತಂತೆ. ಒಂದು ಗಿಡ ಎಷ್ಟು ಚೆನ್ನಾಗಿ ಹಬ್ಬಿದೆ ಅಂದರೆ ಟೊಮೊಟೊ ಕಾಯಿ ಅಂತೂ ಸಿಕ್ಕಾಬಟ್ಟೆ ಬಿಟ್ಟಿದೆ. ಮನೆಗೆಲ್ಲ ಅದೇ ಆಗುತ್ತೆ, ಅಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡದಾಗಿ ಬಂದಿದೆ. ನಾನು ಒಂದು ಮೂರು ತಿಂಗಳು ಆಗಿತ್ತು ಅನ್ಕೊತೀನಿ, ನಾಲ್ಕು ತಿಂಗಳು ಬಂದು ನೋಡಿ ಗಿಡಗಳೆಲ್ಲ ಚೆನ್ನಾಗಿ ಆಗ್ಬಿಟ್ಟಿದೆ. ಸಾಮಂತಿಗೆ ಗಿಡ ಮತ್ತು ಕನಕಾಂಬರ ಗಿಡ, ಟೊಮೊಟೊ ಗಿಡ ನೋಡಿದ್ರೆ ಖುಷಿ ಆಗ್ಬಿಡ್ತು. ಟೊಮೊಟೊ ಎಷ್ಟು ಬಿಟ್ಟೈತೆ ನೋಡಿ, ಒಂದೇ ಒಂದು ಗಿಡದಲ್ಲಿ ತುಂಬ ಬಿಟ್ಟಿದೆ. ಹಾಂ, ನಮ್ಮನೆ ಹಬ್ಬ ಇತ್ತು, ಆ ಹಬ್ಬಗಳಲ್ಲೇ ಬರಬೇಕು, ಹಬ್ಬ ಮಾಡಬೇಕು. ಅಯ್ಯೋ, ಬೆಂಗಳೂರಿಂದ ಬರೋದು, ಹಬ್ಬ ಮಾಡೋದು, ಇದೇ ಕೆಲಸ ಆಗೋಗಿದೆ. ಹಬ್ಬಕ್ಕೆ ಅಡುಗೆ ಮಾಡೋಣ ಅಂತ ಬಂದೆ. ನಾನು ಬೆಳಗ್ಗೆ ಬಂದಾಗ ಆಲ್ರೆಡಿ ಹತ್ತು ಗಂಟೆ ಆಗೋಗಿತ್ತು. ಅಲ್ಲಿಂದ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ವಡೆ ಒಬ್ಬಟ್ಟು ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊಂಡ್ವಿ. ಅಂದರೆ ಒಬ್ಬಟ್ಟು ವಡೆ ಮಾಡಿ ಎಡೆ ಇಡೋಕ್ಕೆ ನಾವು ಎಲ್ಲ ಹಬ್ಬನೂ ಮಾಡ್ತೀವಿ. ಎಲ್ಲ ಹಬ್ಬಕ್ಕೂ ಮಾಡೋದೇ ತಲೆನೋವು ಆಗ್ಬಿಟ್ಟಿದೆ. ಬರೋದು ಮಾಡೋದು ಹೋಗೋದೇ ಕೆಲಸ ಅನ್ನೋಗ್ಬಿಟ್ಟಿದೆ. ಹಂಗಾಗಿ ಎಲ್ಲ ತಿಂಡಿಗಳೇನು ಈ ಹಬ್ಬದಲ್ಲಿ ಏನು ಮಾಡಲ್ಲ, ವಡೆ ಒಬ್ಬಟ್ಟು ಮಾಡಿಬಿಟ್ಟು ಅಡುಗೆ ಮಾಡಿಬಿಟ್ಟು ಎಡೆ ಇಡ್ತೀವಿ. ಎಡೆ ಇಡೋಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ, ಎಡೆ ಇಡೋಣ ಅಂತ. ಇದು ನೈಟ್ ಎಡೆ ಇಡೋದು. ನಮ್ಮದು ಮಾರ್ಲಮ್ಮಿ ಹಬ್ಬ ಕೆಲವರು ಅಮಾವಾಸ್ಯೆ ದಿನ ಇಡ್ತಾರೆ, ಕೆಲವರು ಅಮಾವಾಸ್ಯೆ ಮುಂಚೆ ಇಡ್ತಾರೆ, ಅಮಾವಾಸ್ಯೆ ಆದಮೇಲೆ ಇಡ್ತಾರೆ. ನಾವು ಅಮಾವಾಸ್ಯೆ ಆದಮೇಲೆ ಮಂಗಳವಾರ ಬರೋ ದಿನ ನಾವು ಎಡೆ ಇಟ್ಟು ಪೂಜೆ ಮಾಡಿ ಅದು ಅವತ್ತಿನ ದಿನವೇ ನಮಗೆ ದೇವ್ರದ್ದು ಜಾತ್ರೆ, ಹಬ್ಬ, ಉತ್ಸವ ಎಲ್ಲ ಇರುತ್ತೆ. ಹಂಗಾಗಿ ಅದು ಹದಿನೈದು ದಿವಸದಿಂದ ನಡೀತಿರ್ತದೆ. ನಾವು ಮಂಗಳವಾರ ಬುಧವಾರ ತುಂಬ ವಿಶೇಷ. ಮಂಗಳವಾರ ಎಲ್ಲ ಎಡೆ ಇಟ್ಟು ಬುಧವಾರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋದು, ಅಲ್ಲೆಲ್ಲ ಹೋಗ್ತಿರ್ತಾರೆ. ಹಂಗಾಗಿ ಇದು ಮನೇಲಿ ನೈಟ್ ಎಡೆ ಇಟ್ಕೊಂಡಿದ್ದು ಪೂಜೆ ಮಾಡ್ತಾಯಿದ್ರು. ಬೆಳಗ್ಗೆನೇ ಬಂದು ಎಲ್ಲ ಒಂದೇ ದಿನಕ್ಕೆ ಮಾಡೋದು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನಾವು ಹಬ್ಬದ ದಿನವೇ ಬಂದು ಎಲ್ಲ ಮಾಡ್ಕೊಂಡ್ವಿ. ಎಲ್ಲ ಹಬ್ಬ ಎಲ್ಲ ಮಾಡಿ ಎಡೆ ಇಟ್ಟು ನೈಟ್ ಆಗೋಯ್ತು, ಆಲ್ರೆಡಿ ಲೇಟ್ ಆಯಿತು. ಇದೆಲ್ಲ ಆದಮೇಲೆ ಹೆಂಗೆ ಅಂದರೆ ಹಳ್ಳಿ ಸೈಡು ಹೊರಗಡೆ ಹೋಗ್ತಾರೆ, ಎಡೆ ಇಟ್ಬಿಟ್ಟು ಆಚೆ ಈ ಥರ ಕುತ್ಕೊತೀವಿ. ಯಾಕೆಂದರೆ ಹಿರಿಯರೆಲ್ಲ ಒಳಗಡೆ ಹೋಗಿ ಊಟ ಮಾಡ್ತಾರಂತೆ ಅಂತ ಹೇಳ್ಬಿಟ್ಟು ಈಚೆ ಬಂದು ಹಾಗೆ ಕುತ್ಕೊಂಡ್ವಿ ಎಡೆ ಇಟ್ಟಾದ್ಮೇಲೆ. ಮಾರನೇ ಬೆಳಗ್ಗೆ ಮೂರು ಗಂಟೆ ನೈಟ್ ಟೈಮು. ಇಲ್ಲಿ ಗೌರಿ ಹಬ್ಬದ ದಿನ ಗಣೇಶನ ಟೈಮಲ್ಲಿ ಹಬ್ ಗಣೇಶನ ಇಡೋದು ನಮ್ಮ ಊರಲ್ಲಿ. ಅದನ್ನು ಈ ಹಬ್ಬದವರೆಗೂ ಇಟ್ಕೊಂಡಿರ್ತಾರೆ. ಆ ದೇವರು ಮೆರವಣಿಗೆ ಬರ್ತಾಯಿತ್ತು. ಹಂಗಾಗಿ ದೀಪ ಹಚ್ಬಿಟ್ಟು ಆಚೆ ಹೋಗಿ ನೈಟ್ ಅಷ್ಟೊತ್ತಿನಲ್ಲೇ ಎದ್ದು ನಾವು ದೇವ್ರು ಬರ್ತಿದೆ ಅಂತೇಳಿ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕ್ತಾಯಿದ್ವಿ. ಅದು ನೈಟು ಹಿಂದಿನ ದಿನವೇ ನೈಟೆಲ್ಲ ಪೂಜೆ ಅವರು ದೇವಸ್ಥಾನದಲ್ಲಿ ಅಲ್ಲಿ ಗಣೇಶನ ಇಟ್ಟಿದ್ರಲ್ಲ, ಎಲ್ಲ ಮಕ್ಕಳುಗಳು ಎಲ್ಲರೂ ವಿಶೇಷವಾಗಿ ಅಲ್ಲಿ ಏನೇನೋ ಫಂಕ್ಷನ್ಗಳು ಇಟ್ಕೊಂಡಿದ್ರು. ಮಡಿಕೆ ಹೊಡೆಯೋದು, ಕಬಡ್ಡಿ, ವಾಲಿಬಾಲು ಈ ಥರ ಎಲ್ಲ ಇಟ್ಕೊಂಡು ನೈಟೆಲ್ಲ ಅಲ್ಲೆಲ್ಲ ಮಾಡಾದಮೇಲೆ ಬೆಳಗಿನ ಜಾವ ಎರಡು ಗಂಟೆ ಮೂರು ಗಂಟೆಯಲ್ಲಿ ಆ ದೇವ್ರನ್ನ ಎತ್ಸವ್ರೆ. ಇಡೀ ಊರಿಗೆಲ್ಲ ಬಂದು ಎಲ್ಲ ಮನೆ ಬಾಗಿಲಲ್ಲೂ ಪೂಜೆ ಮಾಡಿಸ್ಕೊಂಡು ಆ ದೇವ್ರು ಬರುತ್ತೆ. ಹಂಗಾಗಿ ಆ ಟೈಮಲ್ಲಿ ಎಲ್ಲರೂ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕ್ತಾಯಿದ್ರು, ಗಣೇಶ ಬರ್ತೈತೆ ಮನೆ ಮುಂದೆ ಅಂತ ಹೇಳ್ಬಿಟ್ಟು. ಇದು ಹಳ್ಳಿ ಕಡೆ ನಮ್ಮ ಹಳ್ಳೀಲಿ ಮಾಡೋ ಪದ್ಧತಿ. ಹಂಗೆ ಗೌರಿ ಹಬ್ಬದ ದಿನ ಇಡೋ ಗಣೇಶನ ಅಷ್ಟು ದಿನವರೆಗೂ ಇಟ್ಕೊತಾರೆ, ಒಂದು ತಿಂಗಳು. ಆ ಆ ಟೈಮಿಂದ ಇಂದು ಈ ಟೈಮ್ ಒಂದು ತಿಂಗಳು ಐತೆ. ಒಂದು ತಿಂಗಳು ಇಡೀ ಊರಿನ ಜನ ಎಲ್ಲ ಪೂಜೆ ಮಾಡಿಸ್ತಾರೆ. ಒಂದೊಂದು ದಿನ ಒಬ್ಬೊಬ್ಬರು ಒಂದೊಂದು ದಿನ ಒಬ್ಬೊಬ್ಬರು ಪೂಜೆ ಮಾಡಿಸಿ ಊರಲ್ಲಿ ಊರಲ್ಲಿ ಎಲ್ಲರಿಗೂ ಪ್ರಸಾದ ಕೊಡೋದು, ಈ ಥರ ವಾಡಿಕೆಗಳಿದೆ. ಇವತ್ತಿನ ದಿನವೂ ಮೆರವಣಿಗೆ ಮಾಡ್ತಾರಲ್ಲ, ಅವತ್ತಿನ ದಿನವೂ ಪ್ರತಿ ಮನೆಯವರು ಪೂಜೆ ಮಾಡಿಸ್ತಾರೆ ದೇವ್ರಿಗೆ. ತುಂಬ ಅದ್ಧೂರಿಯಾಗಿ ಮಾಡ್ತಾಯಿದ್ರು. ಅಲ್ಲಿ ನೋಡಿ ದೇವ್ರ ಮೆರವಣಿಗೆಗೆ ಎಷ್ಟು ಚೆನ್ನಾಗಿ ಮಾಡಿಕೊಂಡು ಡೋಲು ಟಮಟ ಎಲ್ಲ ಇದೆ ನೋಡಿ ನೀವೇ. ತುಂಬ ಖುಷಿ ಆಯಿತು. ಗಣಪತಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ನೋದೇ ನನಗೊಂದು ಖುಷಿ. ಗಣಪತಿ ವಿಸರ್ಜನೆ ಅಂತಂತೂ ಮಕ್ಕಳುಗಳು, ಗಂಡು ಮಕ್ಕಳು, ಹೆಣ್ಮಕ್ಳು, ಹಳ್ಳಿ ಕಡೆ ಅಂತೂ ಏನು ನೋಡಿ ಎಲ್ಲರೂ ಟೀ ಶರ್ಟು ಒಂದು ಇದು ಹಾಕ್ಕೊಂಡು ಯಾವ ಥರ ಮಾಡ್ತಿದ್ದಾರೆ ಅಂದರೆ ಎರಡು ದಿನದಿಂದ ನೋಡ್ತಾ ಇದ್ದೀನಿ. ನಿಜವಾಗ್ಲೂ ಅಷ್ಟು ಖುಷಿಯಿಂದ ಮಕ್ಕಳುಗಳು ಕುಣಿಯೋದು, ಮೆರೆಯೋದು, ಆ ದೇವ್ರ ಪೂಜೆಗೆ ಮೆರವಣಿಗೆಗೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ನೋಡಿ. ಹಳ್ಳಿ ಕಡೆ ಮಕ್ಕಳು ನೋಡೋಕ್ಕೆ ಒಂಥರ ಖುಷಿಯಪ್ಪ ನಿಜ. ನನಗಂತೂ ತುಂಬಾ ಖುಷಿ ಆಯಿತು ನೋಡ್ತಾಯಿದ್ರೆ. ಅದು ನೋಡಿ ಎರಡು ದಿನನೇ ನಿದ್ದೆ ಮಾಡದೆ ಮಕ್ಕಳುಗಳು ಗಣೇಶನ ಹಿಂದೆನೇ ಇದ್ದಾರೆ. ಆ ದೇವರು ಎಲ್ರಿಗೂ ಒಳ್ಳೇದು ಮಾಡ್ಲಪ್ಪ, ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ನೋಡಿ ಒಂದು ಮಗುನ ತಲೆ ಮೇಲೆ ಅವ್ರ ಅಪ್ಪ ಎತ್ಕೊಂಡು ಹೆಂಗೆ ಕುಣಿಸ್ತಾ ಇದ್ದಾರೆ ನೋಡಿ. ಎಷ್ಟು ಖುಷಿ ಮಕ್ಕಳಿಗೆ ಅಲ್ವಾ. ಏನೇ ಅಂದರೆ ಗಣೇಶನ ಹಬ್ಬದ ಥರ ಯಾವ ಹಬ್ಬನೂ ಆಗಲ್ಲ ಬಿಡಿ, ಅಷ್ಟು ಚೆನ್ನಾಗಿ ಮೆರೆಸ್ತಾರೆ ಎಲ್ಲ ಕಡೆನೂ. ಗಣೇಶನ ಹಬ್ಬನೇ ವಿಶೇಷ.